ದಲಿತರ ಒಳ ಮೀಸಲಾತಿ ಜಾರಿ ವಿಷಯದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಂತಹ ನಿರ್ಧಾರ ಹೇಗೆ ಬಹಳ ಮಹತ್ವದಾಗಿದೆ. ಮೂರು ದಶಕಗಳ ಹೋರಾಟಕ್ಕೆ ಒಂದು ಸ್ಪಷ್ಟ ರೂಪದಲ್ಲಿ ಫಲ ಸಿಕ್ಕಿರುವಾಗ ಸಿದ್ದರಾಮಯ್ಯ ಸರ್ಕಾರದ ಈ ಐತಿಹಾಸಿಕ ತೀರ್ಮಾನವನ್ನ ಹೇಗ್ ನೋಡ್ಬೇಕು? ರಾಜಕೀಯ ಪಕ್ಷಗಳ ಆಟಕ್ಕೆ ದಾಳವಾಗ್ತಾ ಇದ್ದಂತಹ ದಲಿತರ ಒಳ ಮೀಸಲಾತಿ ವಿಷಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಈಗಿನ ನಿಲುವು ಹೇಗ್ ರಾಜಕೀಯ ಇಚ್ಛಾಶಕ್ತಿಯ ಸಂಕೇತ ಅಂತ ಅನ್ಸಿದೆ? ಅಧಿಕಾರದಲ್ಲಿದ್ದಾಗ ಏನನ್ನೂ ಮಾಡದ ಬಿಜೆಪಿ ಈಗ ಸರ್ಕಾರದ ಈ ನಿರ್ಧಾರಕ್ಕೆ ಹೇಗ್ ಪ್ರತಿಕ್ರಿಯೆಯನ್ನ ನೀಡುತ್ತೆ? ಒಳ ಮೀಸಲಾತಿ ಜಾರಿ ಬಗ್ಗೆ ದಲಿತರೊಳಗೆ ಇದ್ದಂಥ ಅಡ್ಡಿ ಆತಂಕಗಳು ಈಗ್ಲಾದ್ರೂ ನಿವಾರಣೆಯಾಗಿ ಒಗ್ಗಟ್ಟು ಮೂಡಬಹುದಾ? ಮೇಲ್ಜಾತಿಗಳ ಆಟವನ್ನ ದಲಿತ ಸಮುದಾಯ ಹಾಗೆ ದಲಿತ ನಾಯಕರು ಈಗ್ಲಾದ್ರೂ ಅರ್ಥ ಮಾಡಿಕೊಂಡು ಪರಸ್ಪರ ಸಹಕಾರದೊಂದಿಗೆ ಮುನ್ನಡೀತಾರ? ನಿನ್ನೆ ಸಿದ್ದರಾಮಯ್ಯ ಅವರ ಸರ್ಕಾರ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಜಾರಿ ಮಾಡುವಂತಹ ಒಂದು ನಿರ್ಧಾರವನ್ನ ತೆಗೆದುಕೊಂಡ ಬಳಿಕ ಎದ್ದಿರುವಂತಹ ಈ ಪ್ರಮುಖ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ Vartha Bharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ರಾಜ್ಯದಲ್ಲಿ ತೀವ್ರ ಚರ್ಚೆ ಕಾರಣ ಆಗಿದ್ದಂತಹ ದಲಿತ ಸಮುದಾಯದ ಒಳ ಮೀಸಲಾತಿ ಜಾರಿ ವಿಷಯವಾಗಿ ಸಿದ್ದರಾಮಯ್ಯ ಅವರ ಸರ್ಕಾರ ಮಹತ್ವದ ತೀರ್ಮಾನವನ್ನ ಮಾಡಿದೆ. ಈಗ ದಲಿತ ಸಮುದಾಯವನ್ನ ಮೂರು ವರ್ಗಗಳಾಗಿ ವಿಂಗಡಿಸಿ ಮೀಸಲಾತಿ ಘೋಷಣೆಯನ್ನ ಮಾಡಲಾಗಿದೆ. ಮಂಗಳವಾರ ನಡೆದಂತಹ ವಿಶೇಷ ಸಂಪುಟ ಸಭೆ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಶೇಕಡ ಹದಿನೇಳರಷ್ಟು ಮೀಸಲಾತಿಯಲ್ಲಿ ಎಡಗೈ ಸಮುದಾಯಕ್ಕೆ ಶೇಕಡ ಆರು ಹಾಗೆ ಬಲಗೈ ಸಮುದಾಯಕ್ಕೆ ಶೇಕಡ ಆರು ಮತ್ತೆ ಅಸ್ಪೃಶ್ಯರಲ್ಲದ ಸಮುದಾಯಗಳನ್ನ ಸೇರಿಸಿ ಶೇಕಡ ಐದರಷ್ಟು ಮೀಸಲಾತಿ ಹಂಚಿಕೆಗೆ ನಿರ್ಧಾರವನ್ನ ಮಾಡಲಾಗಿದೆ. ಭೋವಿ, ಲಂಬಾಣಿ, ಕೊರಚ, ಕೊರಮ ಸೇರಿದಂತೆ ಇತರ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳನ್ನ ಈ ಮೂರನೇ ವರ್ಗದಲ್ಲಿ ಸೇರಿಸಲಾಗಿದೆ. ಇದರೊಂದಿಗೆ ಪರಿಶಿಷ್ಟ ಜಾತಿಯಲ್ಲಿನ ಒಳ ಮೀಸಲಾತಿ ವಿವಾದಕ್ಕೆ ಸರ್ಕಾರ ಒಂದು ಪರಿಹಾರವನ್ನ ಕಂಡುಕೊಂಡಂಗಾಗಿದೆ. ಈಗ ನ್ಯಾಯಮೂರ್ತಿ ಎಚ್ ನಾಗಮೋಹನ್ ದಾಸ್ ಅವರ ಆಯೋಗದ ವರದಿಯಲ್ಲಿನ ವರ್ಗೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಕ್ಷೇಪಗಳು ವ್ಯಕ್ತವಾಗಿದ್ದಂತಹ ಹಿನ್ನೆಲೆಯಲ್ಲಿ ಮಂಗಳವಾರದ ಸಂಪುಟ ಸಭೆ ಕುತೂಹಲವನ್ನು ಮೂಡಿಸಿತ್ತು. ನಿರ್ಧಾರದಲ್ಲಿ ಸೂಕ್ಷ್ಮತೆಯನ್ನ ತೋರಿಸದೇ ಇದ್ರೆ ಒಳಪಂಗಡಗಳಲ್ಲಿ ಆಕ್ಷೇಪಗಳೇ ಪ್ರತಿಭಟನೆಗೆ ತಿರುಗುವಂತಹ ಅಪಾಯ ಇತ್ತು. ಆದ್ರೆ ಸರ್ಕಾರ ಎಲ್ಲಾ ಸಮುದಾಯಗಳ ಮನವೊಲಿಸಿ ಈ ಒಂದು ಮಹತ್ವದ ತೀರ್ಮಾನಕ್ಕೆ ಬಂದಿದೆ. ಈಗ ಸರ್ಕಾರದ ತೀರ್ಮಾನ ದಲಿತ ಸಮುದಾಯದ ಎಲ್ರಿಗೂ ಸಮಾಧಾನ ತಂದಿದೆ ಅಂತಾನೆ ಹೇಳಲಾಗಿದೆ. ಅರಸು ಜಯಂತಿ ದಿನವೂ ಆಗಿರೋದ್ರಿಂದ ಬುಧವಾರ ವಿಧಾನಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಈ ಮೀಸಲಾತಿ ಜಾರಿ ನಿರ್ಧಾರದ ಬಗ್ಗೆ ಅಧಿಕೃತವಾಗಿ ಘೋಷಣೆಯನ್ನ ಮಾಡ್ತಾರೆ ಅಂತ ಹೇಳಲಾಗಿದೆ. ಈ ಮಹತ್ವದ ನಿರ್ಧಾರದ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದು ದೊಡ್ಡ ಧನಾತ್ಮಕ ರಾಜಕೀಯ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಕೊಟ್ಟಿದಂತ ಭರವಸೆಯನ್ನು ಕೂಡ ಅವರು ಈಡೇರಿಸಿದ್ದಾರೆ. ಈಗ ಯಾಕೆ ದಲಿತ ಸಮುದಾಯದ ಒಳ ಮೀಸಲಾತಿ ಜಾರಿ ವಿಚಾರ ಸರ್ಕಾರವನ್ನೇ ಇಕ್ಕಟ್ಟಿಗೆ ಸಿಲುಕಿಸಿತ್ತು ಅನ್ನೋದನ್ನ ಮೊದಲು ನಾವು ಗಮನಿಸಬೇಕು. ಪರಿಶಿಷ್ಟ ಜಾತಿಗಳಲ್ಲಿನ ನೂರ ಒಂದು ಉಪಜಾತಿಗಳನ್ನ ಸಾಮಾಜಿಕ ಮತ್ತೆ ಆರ್ಥಿಕ ಸ್ಥಿತಿಗತಿ, ಸರ್ಕಾರದ ಉದ್ಯೋಗದಲ್ಲಿ ಪ್ರಾತಿನಿಧ್ಯದ ಮಾನದಂಡವನ್ನು ಆಧರಿಸಿ ಐದು ವರ್ಗಗಳಲ್ಲಿ ವಿಂಗಡಿಸಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ವರದಿ ನೀಡಿತ್ತು.
ಶೇಕಡ ಹದಿನೇಳರಷ್ಟು ಮೀಸಲಾತಿಯನ್ನ ಐದು ವರ್ಗಗಳಾಗಿ ವಿಂಗಡಿಸಲಾಗಿತ್ತು. ಅತಿ ಸೂಕ್ಷ್ಮ ಜಾತಿಗಳ ಎ ವರ್ಗ ಶೇಕಡ ಒಂದರಷ್ಟು ಮೀಸಲಾತಿ, ಹಾಗೆ ಮಾದಿಗ ಮತ್ತಿತರ ಅಸ್ಪೃಶ್ಯತೆಗೆ ಒಳಗಾದಂತಹ ಅತ್ಯಂತ ಹಿಂದುಳಿದ ಜಾತಿಗಳ ಬಿ ವರ್ಗ ಶೇಕಡ ಆರರಷ್ಟು, ಹೊಲೆಯ ಮತ್ತಿತರ ಅಸ್ಪೃಶ್ಯತೆಗೆ ಒಳಗಾದಂತಹ ಹಿಂದುಳಿದಿರುವಂತಹ ಜಾತಿಗಳ ಸಿ ವರ್ಗ ಶೇಕಡ ಐದು, ಅಸ್ಪೃಶ್ಯರಲ್ಲದ ಭೋವಿ, ಲಂಬಾಣಿ, ಕೊರಚ, ಕೊರಮ ಜಾತಿಗಳ ಡಿ ವರ್ಗ ಶೇಕಡ ನಾಲ್ಕು, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಜಾತಿಗಳ ಇ ವರ್ಗ ಶೇಕಡ ಒಂದರಷ್ಟು ಮೀಸಲಾತಿ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ಈ ವರ್ಗೀಕರಣಕ್ಕೆ ತೀವ್ರ ವಿರೋಧ ವ್ಯಕ್ತ ಆಗಿತ್ತು. ಹಾಗೆ ಈ ವರದಿಯ ಬಗ್ಗೆ ಪರಿಶಿಷ್ಟರಲ್ಲೇ ಪರ ವಿರೋಧ ಅಭಿಪ್ರಾಯಗಳಿತ್ತು. ಕೆಲ ಉಪಜಾತಿಗಳು, ಅದರಲ್ಲೂ ಮಾದಿಗರನ್ನ ಒಳಗೊಂಡಂತಹ ಎಡಗೈ ಸಮುದಾಯ ಈ ವರದಿ ಜಾರಿಗೆ ಆಗ್ರಹಿಸಿತ್ತು. ಆದ್ರೆ ಛಲವಾದಿಗಳನ್ನ ಒಳಗೊಂಡಂತಹ ಬಲಗೈ ಸಮುದಾಯ ಈ ವರದಿಯ ಬಗ್ಗೆ ಆಕ್ಷೇಪ ಎತ್ತಿತ್ತು. ಈ ರೀತಿ ನಾಗಮೋಹನ್ ದಾಸ್ ಆಯೋಗದ ವರದಿ ಜಾರಿಗೆ ಎಡಗೈ ಸಮುದಾಯದ ನಾಯಕರು ಪಟ್ಟನ್ನ ಹಿಡಿದಿದ್ದಾಗ ಮತ್ತೊಂದು ಕಡೆಗೆ ಬಲಗೈ ಸಮುದಾಯದ ನಾಯಕರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಎಡಗೈ ಸಮುದಾಯಕ್ಕೆ ಆರು ಪರ್ಸೆಂಟ್ ಅಷ್ಟು ಮೀಸಲಾತಿ ನೀಡೋದಕ್ಕೆ ಶಿಫಾರಸನ್ನ ಮಾಡಿ ಬಲಗೈ ಸಮುದಾಯಕ್ಕೆ ಕೇವಲ ಐದು ಪರ್ಸೆಂಟ್ ಮೀಸಲಾತಿ ಶಿಫಾರಸು ಮಾಡಿರೋದು ವಿವಾದಕ್ಕೆ ಎಡೆಮಾಡಿಕೊಟ್ಟಿತ್ತು ಇಲ್ಲಿ. ಇನ್ನು ವರದಿ ಯಥಾವತ್ ಜಾರಿಗೆ ತಂದ್ರೆ ತೀವ್ರ ಹೋರಾಟದ ಎಚ್ಚರಿಕೆಯನ್ನು ಕೂಡ ಬಲಗೈ ಸಮುದಾಯದ ಸಚಿವರು ನೀಡಿದ್ರು. ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಸಮುದಾಯಗಳಿಗೆ ಮೀಸಲಾಗಿರುವಂತಹ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಬಲಗೈ ಸಮುದಾಯಕ್ಕೆ ನೀಡಬೇಕು ಅನ್ನುವಂಥ ಒಂದು ಒತ್ತಾಯ ಕೇಳಿಬಂತು. ಹಾಗೆ ಇನ್ನೊಂದ್ ಕಡೆಗೆ ಭೋವಿ ಮತ್ತೆ ಲಂಬಾಣಿ ಸಮುದಾಯಗಳು ಸಹ ತಮ್ಮ ಪಾಲಿನ ಮೀಸಲಾತಿಯನ್ನ ಹೆಚ್ಚು ಮಾಡುವಂತೆ ಬೇಡಿಕೆಯನ್ನ ಇಟ್ಟಿದ್ವು. ಹೀಗಾಗಿ ಒಳ ಮೀಸಲಾತಿ ನೀಡುವಂತಹ ವಿಷಯದಲ್ಲಿ ಸರ್ಕಾರಕ್ಕೆ ಮತ್ತಷ್ಟು ಒತ್ತಡ ಉಂಟಾಗಿತ್ತು. ಸವಾಲಿನಂತಿದ್ದಂಥ ಈ ಒಳ ಮೀಸಲಾತಿ ಜಾರಿ ವಿಚಾರದಲ್ಲಿ ಎಲ್ಲಾ ಸಮುದಾಯಗಳ ಒಪ್ಪಿಗೆಯನ್ನು ಪಡೆದುಕೊಂಡು ಎಲ್ರಿಗೂ ಸಮ್ಮತ ಮತ್ತೆ ಸಮಾಧಾನ ಆಗುವ ಹಾಗೆ ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗಿತ್ತು. ಅಂಥದ್ದೊಂದು ಸವಾಲನ್ನ ಈಗ ಸಿದ್ದರಾಮಯ್ಯ ಸರ್ಕಾರ ಗೆದ್ದಿದೆ. ನಾಗಮೋಹನ್ ದಾಸ್ ಆಯೋಗ ಆಗಸ್ಟ್ ನಾಲ್ಕರಂದು ವರದಿಯನ್ನು ಸಲ್ಲಿಸಿತ್ತು. ವರದಿಯನ್ನು ಆಗಸ್ಟ್ ಏಳರ ಸಂಪುಟ ಸಭೆಯಲ್ಲಿ ಮಂಡನೆ ಮಾಡಿ ಆಗಸ್ಟ್ ಹದಿನಾರರಂದು ವಿಶೇಷ ಸಂಪುಟ ಸಭೆಯಲ್ಲಿ ಚರ್ಚೆಗೆ ತೀರ್ಮಾನ ಮಾಡಲಾಗಿತ್ತು. ಬಳಿಕ ಮುಂದೂಡಲಾಗಿದ್ದಂತಹ ವಿಶೇಷ ಸಂಪುಟ ಸಭೆ ಮಂಗಳವಾರ ಅಂದ್ರೆ ಆಗಸ್ಟ್ ಹತ್ತೊಂಬತ್ತರಂದು ನಡೆಯಿತು. ಆದಿ ಕರ್ನಾಟಕ, ಆದಿ ಆಂಧ್ರ ಹಾಗೆ ಆದಿ ದ್ರಾವಿಡ ಜಾತಿಗಳನ್ನ ಪ್ರತ್ಯೇಕ ಗುಂಪಾಗಿ ಪರಿಗಣಿಸಿ ಶೇಕಡ ಒಂದರಷ್ಟು ಮೀಸಲಾತಿ ನೀಡಿರೋದಕ್ಕೆ ಬಲಗೈ ಸಮುದಾಯಗಳಲ್ಲಿ ತೀವ್ರ ಅಸಮಾಧಾನ ವ್ಯಕ್ತವಾಗಿದ್ದಂತಹ ಹಿನ್ನೆಲೆಯಲ್ಲೇ ಕಳೆದ ಸಚಿವ ಸಂಪುಟ ಸಭೆಯಲ್ಲಿ ಯಾವುದೇ ನಿರ್ಧಾರಕ್ಕೆ ಬರೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಅದಾದ ಬಳಿಕ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಿವಾಸದಲ್ಲಿ ಸಭೆಯನ್ನ ನಡೆಸಿ ಮೀಸಲಾತಿ ವರ್ಗೀಕರಣ ಕುರಿತು ಪುನರ್ ಪರಿಶೀಲನೆ ಮಾಡಿ ವರದಿಯನ್ನ ನೀಡುವಂತೆ ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಹಾಗೆ ಪರಿಷತ್ ಸದಸ್ಯ ಸುಧಾಮ್ ದಾಸ್ ಅವರಿಗೆ ಜವಾಬ್ದಾರಿಯನ್ನು ವಹಿಸಲಾಗಿತ್ತು. ನಾಗಮೋಹನ್ ದಾಸ್ ಆಯೋಗ ನೀಡಿರುವಂತಹ ವರ್ಗೀಕರಣವನ್ನ ಪರಿಷ್ಕರಣೆ ಮಾಡಲಾಗುತ್ತಾ ಅಥವಾ ಯಥಾವತ್ತಾಗಿ ಅಂಗೀಕರಿಸಲಾಗುತ್ತಾ ಅನ್ನುವಂಥ ಒಂದು ಕುತೂಹಲ ಇತ್ತು. ಸರ್ಕಾರ ಈಗ ತೆಗೆದುಕೊಂಡಿರುವಂತಹ ತೀರ್ಮಾನದ ಹಾಗೇನೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿ ಕೊಂಚ ಬದಲಾವಣೆಯೊಂದಿಗೆ ಜಾರಿಗೆ ಬರೋ ಹಾಗಾಗಿದೆ. ಸಂಪುಟದ ಎಲ್ಲಾ ಸಚಿವರು, ಅದರಲ್ಲೂ ದಲಿತ ಸಚಿವರು ಈ ಒಂದು ತೀರ್ಮಾನವನ್ನ ಸ್ವಾಗತಿಸಿದ್ದಾರೆ ಅಂತ ಹೇಳಲಾಗಿದೆ. ಡಾಕ್ಟರ್ ಜಿ ಪರಮೇಶ್ವರ್, ಮುನಿಯಪ್ಪ ತಂಗಡಿಗೆ ಈ ಒಂದು ನಿರ್ಧಾರಕ್ಕೆ ಸಂತೋಷದಿಂದ ಸಮ್ಮತಿಸಿರುವುದಾಗಿ ಸಂಪುಟ ಸಭೆಯ ಬಳಿಕ ಸಚಿವ ಎಚ್ ಕೆ ಪಾಟೀಲ್ ಅವರು ಮಾಹಿತಿಯನ್ನು ನೀಡಿದ್ದಾರೆ.
ಸ್ನೇಹಿತರೆ, ಕ್ಯಾಬಿನೆಟ್ ಸಭೆ ಸುಮಾರು ಎರಡೂವರೆ ಗಂಟೆ ಕಾಲ ನಡೀತು. ವೆರಿ ಫ್ರೂಟ್ಫುಲ್ ಕ್ಯಾಬಿನೆಟ್ ಮೀಟಿಂಗ್. ಎಲ್ಲರೂ ಸಂತೋಷ ಸಮಾಧಾನದಿಂದ ಕ್ಯಾಬಿನೆಟ್ ಹಾಲ್ನಿಂದ ಬಂದಿದ್ದೇವೆ. ತಮಗೆಲ್ಲರಿಗೂ ಗೊತ್ತಿದ್ದಾಗೆ ವಿಧಾನಮಂಡಲ ಅಧಿವೇಶನದಲ್ಲಿದೆ, ಯಾವುದನ್ನು ಹೇಳೋದಕ್ಕೆ ಅವಕಾಶ ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸದನಗಳಲ್ಲಿ ತಮ್ಮ ಹೇಳಿಕೆಯನ್ನು, ಸರ್ಕಾರದ ಹೇಳಿಕೆಯನ್ನು ಮಾಡ್ತಾರೆ.
ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಗಳಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಕ್ಕಿದ್ದು, ಯಾವ ಜಾತಿಗೂ ಅನ್ಯಾಯವಾಗದ ರೀತಿಯಲ್ಲಿ ತೀರ್ಮಾನ ಮಾಡಲಾಗಿದೆ ಅಂತ ಸಚಿವ ಕೆ ಎಚ್ ಮುನಿಯಪ್ಪ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸಂಪುಟ ಸಭೆ ತೀರ್ಮಾನಕ್ಕೆ ಸಂಭ್ರಮಿಸಿರುವಂತಹ ಮಾಜಿ ಸಚಿವ ಎಡಗೈ ಸಮುದಾಯದ ಎಚ್ ಆಂಜನೇಯ ಅವರು ಸಿಎಂ ಸಿದ್ದರಾಮಯ್ಯ ಅವರನ್ನ ಶಾಲ್ ಹೊದಿಸಿ ಹಾರ ಹಾಕಿ ಸನ್ಮಾನ ಮಾಡಿದ್ದಾರೆ. ಇದು ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟಕ್ಕೆ ಸಂದ ಜಯ ಆಗಿದೆ. ಅವಕಾಶ ವಂಚಿತರಿಗೆ ಮೀಸಲಾತಿ ಸೌಲಭ್ಯ ಸಿಗುವಂತಾಗಿದೆ ಅಂತ ಆಂಜನೇಯ ಅವರು ಹೇಳಿದ್ದಾರೆ.
ಆಗ್ತದೆ. ಭಾಳ ಕಷ್ಟಪಟ್ಟು ಭಾಳ ವರ್ಷಗಳ ಕಾಲ ನಮ್ಮ ಸಮುದಾಯ ನೊಂದು ಬೆಂದು ಅನೇಕ ಕಷ್ಟಗಳನ್ನು ಅನುಭವಿಸಿದ್ರು. ಎಷ್ಟೋ ಜನ ಓದಿದ್ರು ಕೂಡ ಯುವಕರಿಗೆ ಉದ್ಯೋಗ ಸಿಗ್ತಾ ಇರಲಿಲ್ಲ. ಈಗ ಉದ್ಯೋಗ ಮತ್ತು ಸವಲತ್ತು ಸೌಲಭ್ಯಗಳು ನಮಗೆ ಹರಿದು ಬರುವಂಥ ನಿರೀಕ್ಷೆ ಇದೆ. ಆ ಒಂದು ನಿರೀಕ್ಷೆಯಲ್ಲಿ ಆ ಸಂತೋಷ ಸಂತೋಷದ ಕ್ಷಣವನ್ನು ನಾವು ಇವತ್ತು ಇಲ್ಲಿ ಕಾಣ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಆರು ಪರ್ಸೆಂಟನ್ನು ನಾವು ಕೊಟ್ಟೇ ಕೊಡ್ತೀವಿ, ಯಾವುದನ್ನು ನಿಮಗೆ ಕಡಿಮೆ ಮಾಡಲ್ಲ ಅಂತಂದೇಳಿ ಇವತ್ತು ನಮಗೆ ಏನು ಸದಾಶಿವ ಆಯೋಗನೂ ಆರು ಹೇಳಿತ್ತು, ನಾಗಮೋಹನ್ ದಾಸ್ರವರು ಆರು ಪರ್ಸೆಂಟ್ ಅಂತ ಹೇಳಿದರು ಮಾದಿಗರಿಗೆ. ಈ ಹಿಂದೆ ಬೇರೆ ಬೇರೆ ಆಯೋಗಗಳು ಕೂಡ ಆರು ಪರ್ಸೆಂಟ್ ಅಂತ ಕೊಡಬೇಕು ಅಂತ ಹೇಳಿದರು. ಅದರಂತೆ ನಮಗೆ ಇವತ್ತು ಆರು ಪರ್ಸೆಂಟು ಸಿಕ್ಕಿದೆ ಅಂತಕ್ಕಂಥ ವಿಷಯ ಕೇಳಿದ್ದೇನೆ.
ಇನ್ನು ನಾಗಮೋಹನ್ ದಾಸ್ ಆಯೋಗದ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾದ ದಿನ ಆಗಸ್ಟ್ ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿಗೆ ಬಂದ್ರೆ ಮಾದಿಗರಿಗೆ ಸ್ವತಂತ್ರ ಬಂದಂತಾಗ್ಲಿದೆ ಅಂತ ಆಂಜನೇಯ ಹೇಳಿದ್ರು. ಈಗ ಸರ್ಕಾರದ ನಿರ್ಧಾರ ಪ್ರಕಟ ಆದಾಗಿನ ಅವ್ರ ಸಂಭ್ರಮದಲ್ಲಿ ಅದೇ ಭಾವನೆ ಇತ್ತು. ಹಾಗೆ ಈ ನಿರ್ಧಾರದಿಂದ ಎಲ್ರಿಗೂ ಸಂತೋಷ ಆಗಿದೆ ಅಂತ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವ ಶಿವರಾಜ್ ತಂಗಡಿಗೆ ಅವರು ಕೂಡ ಹೇಳಿದ್ದಾರೆ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ನೇತೃತ್ವ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದೊಳಗೆ ಒಂದು ಎಲ್ಲರೂ ಸೇರಿ ಒಂದು ಒಳ್ಳೆಯ ನಿರ್ಧಾರವನ್ನು ಆಗಿದೆ. ಮೂರು ಗ್ರೂಪನ್ನು ಮಾಡಿ ರೈಟು ಲೆಫ್ಟು ಮತ್ತು ಅದ್ರ ಜೊತೆಗೆ ಅದರ್ಸು ಮತ್ತು ನಮ್ಮದು ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ ಮತ್ತು ಅದರ್ಸಿನ ಒಂದು ಏನು ಗ್ರೂಪು ಅದನ್ನು ತಗೊಂಡು ಆರು ಆರು ಐದು ನಾವೆಲ್ಲರೂ ಒಪ್ಪಿಗೆ ಮಾಡಿ ಎಲ್ಲ ರೀತಿಯ ಚರ್ಚೆಗಳನ್ನು ಮಾಡಿ ಇದನ್ನು ಒಪ್ಪಿಗೆಂದು ಜೊತೆ ಕ್ಯಾಬಿನೆಟ್.
ನಿರ್ಧಾರವನ್ನು ಆಗಿದೆ.
ಇನ್ನು ಈ ನಡುವೆ ಎಡಗೈ ಸಮುದಾಯ ಹಾಗೆ ಬಲಗೈ ಸಮುದಾಯಗಳ ಎರಡರ ಅಡಿಯಲ್ಲೂ ಬರ್ತಾ ಇದ್ದಂತಹ ಅಲೆಮಾರಿಗಳನ್ನ ಆ ಎರಡೂ ಸಮುದಾಯಗಳಿಂದ ಕೈ ಬಿಟ್ಟು ಇತರ ದಲಿತ ಸಮುದಾಯಗಳ ಪಟ್ಟಿಗೆ ಸೇರಿಸೋದಿಕ್ಕೆ ಅಲೆಮಾರಿ ಸಮುದಾಯದ ಮುಖಂಡರಿಂದ ಆಕ್ಷೇಪ ವ್ಯಕ್ತವಾಗಿರುವಂತಹ ವರದಿಗಳಿವೆ. ಅದೇನೇ ಇದ್ರೂ ಕೂಡ ದಲಿತರ ಒಳ ಮೀಸಲಾತಿ ಜಾರಿಗೆ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡಿದ್ದು ಇದು ಮಹತ್ವದ ಹೆಜ್ಜೆಯಾಗಿದೆ. ಪರಿಶಿಷ್ಟ ಜಾತಿಯಲ್ಲಿನ ಉಪಜಾತಿಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲು ಕಲ್ಪಿಸುವಂತ ಬಹುದಿನಗಳ ಹಕ್ಕೊತ್ತಾಯಕ್ಕೆ ಇದರೊಂದಿಗೆ ಮಾನ್ಯತೆ ಸಿಕ್ಕಾಗಿದೆ. ಇನ್ನು ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಈ ಒಂದು ಭರವಸೆಯನ್ನ ನೀಡಲಾಗಿತ್ತು. ಐಕ್ಯತಾ ಸಮಾವೇಶದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಳ ಮೀಸಲು ಅನುಷ್ಠಾನದ ಘೋಷಣೆಯನ್ನ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಸುಪ್ರೀಂ ಕೋರ್ಟ್ನ ಏಳು ನ್ಯಾಯಾಧೀಶರ ಪೀಠ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಲ್ಲಿನೇ ಅತ್ಯಂತ ಹಿಂದುಳಿದ ಜಾತಿಗಳಿಗೆ ಒಳ ಮೀಸಲಾತಿಯನ್ನ ಕಲ್ಪಿಸುವಂತ ಅಧಿಕಾರ ರಾಜ್ಯಗಳಿಗಿದೆ ಅಂತ ಮಹತ್ವದ ತೀರ್ಪನ್ನ ನೀಡಿತು. ಅದಾದ ಬಳಿಕ ಒಳ ಮೀಸಲಾತಿ ಜಾರಿಗೆ ಕರ್ನಾಟಕ ಸರ್ಕಾರದ ಮೇಲೆ ಕೂಡ ತೀವ್ರ ಒತ್ತಡ ಆಯಿತು. ಒಳ ಮೀಸಲಾತಿಯ ಬಗ್ಗೆ ಸ್ಪಷ್ಟವಾದ ನಿರ್ಧಾರವನ್ನ ರಾಜ್ಯ ಸರ್ಕಾರ ಕೈಗೊಳ್ಳಲಿದೆ ಅಂತ ಆಗ ಸಿದ್ದರಾಮಯ್ಯ ಅವರು ಭರವಸೆಯನ್ನ ನೀಡಿದ್ರು. ಒಳ ಮೀಸಲಾತಿ ಏನಾದ್ರೂ ಜಾರಿಯಾದ್ರೆ ತಮ್ಮ ಮೀಸಲಾತಿಗೆ ಕುತ್ತು ಬರುತ್ತಾ ಅನ್ನುವಂಥ ಭಯ ಕೂಡ ಕೆಲವರಲ್ಲಿತ್ತು. ಆದ್ರೆ ಈಗಾಗಲೇ ಮೀಸಲಾತಿ ಪಡಿತಾ ಇರುವಂತಹ ಯಾವುದೇ ಜಾತಿಗೆ ಮೀಸಲಾತಿ ನಿರಾಕರಣೆಯ ಪ್ರಶ್ನೆ ಇಲ್ಲವೇ ಇಲ್ಲ. ಮೀಸಲಾತಿ ಪಡೆಯದೇ ಇರೋರನ್ನ ಸೇರಿಸುವಂತಹ ಪ್ರಯತ್ನ ಕೂಡ ಇದಲ್ಲ ಅಂತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಸ್ಪಷ್ಟಪಡಿಸಿದ್ರು. ಇನ್ನು ಇದರ ನಡುವೆ ಪರಿಶಿಷ್ಟ ಜಾತಿಗಳ ಮೀಸಲಾತಿ ವಿಚಾರವನ್ನ ರಾಜಕೀಯ ಪಕ್ಷಗಳು ಒಂದು ದಾಳದ ಹಾಗೆ ಬಳಸ್ತಾ ಬಂದಿದ್ವು ಅನ್ನೋದೇ ದೊಡ್ಡ ಸಮಸ್ಯೆ ಆಗಿತ್ತು. ಇಲ್ಲಿ ಎ ಜೆ ಸದಾಶಿವ ಆಯೋಗದ ವರದಿ ಸ್ವೀಕರಿಸಿದಂತಹ ಬಿಜೆಪಿ ಸರ್ಕಾರ ಅದರ ಬಗ್ಗೆ ಯಾವುದೇ ಕ್ರಮವನ್ನ ತೆಗೆದುಕೊಳ್ಳಿಲ್ಲ. ಬೊಮ್ಮಾಯಿ ಸರ್ಕಾರ ಅಂತೂ ಅದರ ಶಿಫಾರಸುಗಳು ಅಪ್ರಸ್ತುತ ಅನ್ನುವ ಮಟ್ಟಕ್ಕೆ ಹೋಯ್ತು. ಅದರ ನಂತರ ಬಂದಿರುವಂತಹ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಸಮಸ್ಯೆಗಳಿವೆ ಅಂತ ಹೇಳಲಾಯ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನಸ್ಸಿದ್ರು ಕೂಡ ಸಚಿವ ಸಂಪುಟ ಹಾಗೆ ಪಕ್ಷದ ಶಾಸಕರ ವಿರೋಧದಿಂದಾಗಿ ಅದರ ಅನುಷ್ಠಾನ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಲಾಗ್ತಿತ್ತು. ಅಂಥ ಅನುಮಾನಗಳನ್ನೆಲ್ಲಾನು ಮೀರಿ ಈಗ ಸಿದ್ದರಾಮಯ್ಯ ಅವರ ಸರ್ಕಾರ ದಲಿತರ ಒಳ ಮೀಸಲಾತಿ ಜಾರಿ ವಿಚಾರದಲ್ಲಿ ಮಹತ್ವದ ನಿರ್ಧಾರದೊಂದಿಗೆ ನಿಂತಿದೆ ಈಗ. ಮತ್ತಿದು ಸಿದ್ದರಾಮಯ್ಯ ಅವರ ಸರ್ಕಾರದ ಬಹಳ ದೊಡ್ಡ ಹೆಜ್ಜೆ ಆಗಿದೆ. ನೊಂದವರ ನೋವ ನೋಯದವರೆತ್ತಬಲ್ಲರು, ಇದು ಅಕ್ಕ ಮಹಾದೇವಿಯವರ ವಚನದ ಸಾಲು. ನೊಂದವ್ರ ನೋವನ್ನ ನೋವುಂಡವರಷ್ಟೇ ತಮ್ಮದಾಗಿಸಿಕೊಳ್ಳೋದಿಕ್ ಸಾಧ್ಯ, ನೋವಿನ ಅರಿವಿಲ್ಲದವರಿಗೆ ಅದನ್ನ ಪೂರ್ಣವಾಗಿ ತಮ್ಮದಾಗಿಸಿಕೊಳ್ಳೋದಿಕ್ ಸಾಧ್ಯ ಇಲ್ಲ ಅನ್ನೋದು ಇದರ ತಾತ್ಪರ್ಯ. ದಲಿತರ ಅಸ್ಪೃಶ್ಯರ ಕುರಿತಾಗೆ ಗಾಂಧೀಜಿ ಮತ್ತೆ ಅಂಬೇಡ್ಕರ್ ನಡುವಿನ ನಿಲುವುಗಳನ್ನ ಈ ಹಿನ್ನೆಲೆಯನ್ನ ಇಟ್ಕೊಂಡು ವಿಶ್ಲೇಷಿಸಲಾಗತ್ತೆ. ದಲಿತರ ನೋವು ಸಂಕಟಗಳಿಗೆ ಅಂಬೇಡ್ಕರ್ ಅವರು ಸ್ಪಂದಿಸಿದಷ್ಟು ತೀವ್ರವಾಗಿ ಗಾಂಧೀಜಿ ಅವರಿಗೆ ಸ್ಪಂದಿಸೋದಿಕ್ಕೆ ಈ ಕಾರಣದಿಂದಾನೇ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ಗಾಂಧೀಜಿಯವರು ನೊಂದ ಸಮುದಾಯದಿಂದ ಬಂದವರಲ್ಲ, ಆದ್ರೆ ಅಂಬೇಡ್ಕರ್ ಅವರು ಸ್ವತಃ ಅಸ್ಪೃಶ್ಯ ಸಮಾಜದಿಂದ ಎದ್ದು ಬಂದವರು. ಆದ್ರೆ ಎಸ್ ಸಿ ಒಳಗ್ ಮೀಸಲಾತಿಯ ಕೂಗು ಎದ್ದ ದಿನದಿಂದಾನು ನೊಂದವರು ಕೆಲವೊಮ್ಮೆ ನೊಂದವ್ರ ನೋವನ್ನು ಅರಿಯೋದಕ್ಕೆ ವಿಫಲರಾಗ್ತಾರೆ ಅನ್ನುವಂಥ ಒಂದು ಕಹಿ ಸತ್ಯ ಕೂಡ ಬಹಿರಂಗ ಆಗಿತ್ತು. ಮೀಸಲಾತಿ ಅರ್ಥಪೂರ್ಣ ಜಾರಿಗಾಗಿ ದೇಶಾದ್ಯಂತ ಸಂಘಟಿತ ಹೋರಾಟ ನಡೆಸಬೇಕಾದಂತಹ ದಲಿತ ಸಮುದಾಯ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಹೆಸರಿನಲ್ಲಿ ಪರಸ್ಪರ ಕೆಸರೆರಚಾಟ ನಡೆಸೋದು ಸರಿಯಲ್ಲ. ತಮ್ಮ ಇವತ್ತಿನ ಸ್ಥಿತಿಗೆ ನಿಜವಾದ ಕಾರಣಕರ್ತರು ಯಾರು ಅನ್ನೋದನ್ನ ಗುರುತಿಸಿ ಅವ್ರ ವಿರುದ್ಧ ಸಂಘಟಿತ ಆಗೋ ಬದಲು ತಮ್ಮೊಳಗೆ ಶತ್ರುಗಳನ್ನ ಹುಡುಕೋ ಹಾಗೆ ಆಗ್ಬಾರ್ದು.
ಶೋಷಿತರೊಳಗೆ ಪರಸ್ಪರ ಅನುಮಾನ, ಆತಂಕಗಳು ನಿರ್ಮಾಣ ಆಗುವಂತಹ ಒಂದು ಸನ್ನಿವೇಶ ನಿರ್ಮಾಣ ಆಗಬಾರ್ದು. ದಲಿತ ಸಮುದಾಯವನ್ನ ಮೀಸಲಾತಿಯ ಹೆಸರಿನಲ್ಲೇ ಕಚ್ಚಾಡಿಸೋ ಮೂಲಕ ಮೇಲ್ವರ್ಗಗಳು ತಮ್ಮ ಉದ್ದೇಶವನ್ನ ಬಹುತೇಕ ಸಾಧಿಸಿವೆ. ಸಂಘಟಿತರಾಗಿ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡಬೇಕಾಗಿದ್ದಂತಹ ಸಮುದಾಯ ಒಳ ಮೀಸಲಾತಿಯ ವಿಷಯದಲ್ಲಿ ರಾಜ್ಯದಲ್ಲಿ ಸ್ಪಷ್ಟವಾಗಿ ದಾರಿ ತಪ್ಪಿದೆ. ಯಾವ ಮೀಸಲಾತಿಗಾಗಿ ದಲಿತರು ಬಡಿದಾಡಿಕೊಳ್ತಾ ಇದ್ದಾರೋ ಅದರ ಸ್ಥಿತಿ ಇವತ್ತು ಏನಾಗಿದೆ ಅನ್ನೋದನ್ನ ಮೊದಲು ಅರ್ಥಕೊಳ್ಬೇಕಾಗಿದೆ. ದೇಶಾದ್ಯಂತ ರಾಜಕೀಯವಾಗಿ, ಆರ್ಥಿಕವಾಗಿ ಪ್ರಾತಿನಿಧ್ಯವನ್ನ ಪಡೆದಿರುವಂತಹ ಬಲಾಢ್ಯ ಜಾತಿಗಳು ಮೀಸಲಾತಿ ಹಕ್ಕುಗಳಿಗಾಗಿ ಬೀದಿಗಿಳಿದಿವೆ. ಇದೇ ಹೊತ್ತಿಗೆ ಯಾವುದೇ ಹೋರಾಟಗಳನ್ನ ಮಾಡ್ದೇನೆ ಸವರ್ಣೀಯ ಜಾತಿಗಳ ಬಡವರು ಶೇಕಡ ಹತ್ತರಷ್ಟು ಮೀಸಲಾತಿಯನ್ನ ತಮ್ಮದಾಗಿಸ್ಕೊಂಡಿದ್ದಾರೆ. ಈ ಮೂಲಕ ಮೀಸಲಾತಿ ತನ್ನ ಉದ್ದೇಶವನ್ನೇ ಕಳೆದುಕೊಂಡು ದುರ್ಬಲ ಆಗಿದೆ. ಇವತ್ತು ಕುರಿಗಳಿಗೆ ಮೀಸಲಾತಿಯ ಕೊಂಬುಗಳಿವೆ ಅಂತ ತೋಳುಗಳಿಗೆ ಈಗಾಗಲೇ ಇರುವಂತಹ ಕೋರೆ ಹಲ್ಲುಗಳಿಗೆ ಇನ್ನೆರಡು ಹಲ್ಲುಗಳನ್ನ ಜೋಡಿಸಿದ್ರೆ ಕುರಿಗಳ ಸ್ಥಿತಿ ಏನಾಗಬಹುದು, ಹಾಗೆ ಈ ದೇಶದ ದಲಿತರ ಸ್ಥಿತಿ ಕೂಡ ಅದೇ ಆಗಿದೆ. ಇವತ್ತು ಮೀಸಲಾತಿಯನ್ನ ನೇರವಾಗಿ ಇಲ್ಲವಾಗಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಮನವರಿಕೆ ಮಾಡಿಕೊಂಡಂತಹ ಮೇಲ್ಜಾತಿಯ ನಾಯಕರು ಇದೀಗ ಅಡ್ಡದಾರಿಯಲ್ಲಿ ಮೀಸಲಾತಿಯನ್ನ ದುರ್ಬಲಗೊಳಿಸ್ತಾ ಇದ್ದಾರೆ. ಇದರ ಪರಿಣಾಮವಾಗಿ ಹಂತ ಹಂತವಾಗಿ ಬಲಾಢ್ಯ ಜಾತಿಗಳು ಕೂಡ ಮೀಸಲಾತಿಯಲ್ಲಿ ಪಾಲುಗಳನ್ನ ಪಡಿತಾ ಅವಕಾಶಗಳ ಮೇಲೆ ಅವಕಾಶಗಳನ್ನ ಪಡಿತಾ ಇವೆ. ಇವತ್ತು ಇತ್ತ ಮೀಸಲಾತಿ ಇದ್ರೂ ಕೂಡ ದಲಿತ ಸಮುದಾಯ ಬೇರೆ ಬೇರೆ ಕಾರಣಗಳಿಂದ ಇದನ್ನ ತನ್ನದಾಗಿಸಿಕೊಳ್ಳೋದಕ್ಕೆ ವಿಫಲ ಆಗ್ತಾ ಇದೆ. ಇವತ್ತಿಗೂ ಕೂಡ ನ್ಯಾಯಾಂಗ ಕಾರ್ಯಾಂಗದಲ್ಲಿ ದಲಿತರ ಪಾಲು ಏನಂದ್ರೆ ಏನೂ ಇಲ್ಲ. ಹೊಲೆಯರು ಅತಿ ಹೆಚ್ಚು ಮೀಸಲಾತಿಯ ಪಾಲನ್ನ ತಮ್ಮದಾಗಿಸಿಕೊಳ್ತಾ ಇದ್ದಾರೆ ಅನ್ನೋದು ಮಾದಿಗ ಸಮುದಾಯದ ಅಳಲು. ಅದರಲ್ಲಿ ಸತ್ಯಾಂಶ ಕೂಡ ಇಲ್ಲದೇ ಇಲ್ಲ. ಮಾದಿಗ ಸಮುದಾಯಕ್ಕೆ ಹೋಲಿಕೆ ಮಾಡಿದ್ರೆ ಹೊಲೆಯ ಸಮುದಾಯ ಹೆಚ್ಚು ಪಾಲನ್ನ ಪಡೆದಿರಬಹುದು, ಆದ್ರೆ ಒಟ್ಟು ಮೀಸಲಾತಿ ಹೊಲೆಯರ ಬದುಕನ್ನಾದ್ರೂ ಎಷ್ಟರ ಮಟ್ಟಿಗೆ ಸುಧಾರಣೆಗೈದಿದೆ? ಇವತ್ತು ಪದವೀಧರರು ಅಥವಾ ಸ್ನಾತಕೋತ್ತರ ಪದವೀಧರರಿಗೆ ಎಷ್ಟರ ಮಟ್ಟಿಗೆ ಉದ್ಯೋಗ ನೀಡುವಲ್ಲಿ ಈ ಮೀಸಲಾತಿ ಯಶಸ್ವಿಯಾಗಿದೆ? ಈ ಪ್ರಶ್ನೆಗೆ ಉತ್ತರ ಕಂಡ್ಕೊಳ್ಬೇಕಾಗಿದೆ. ಇವತ್ತು ಮೇಲ್ಜಾತಿಗೆ ಶೇಕಡ ಹತ್ತರಷ್ಟು ಮೀಸಲಾತಿಯನ್ನ ಘೋಷಣೆ ಮಾಡಿದಾಗ ಮಾದಿಗರು ಮತ್ತೆ ಹೊಲೆಯರು ಸಂಘಟಿತವಾಗಿ ಬೀದಿಗಿಳಿಬೇಕಾಗಿತ್ತು. ಆದ್ರೆ ಅಂಥ ಯಾವುದೇ ಹೋರಾಟಗಳು ಇಲ್ಲಿ ನಡೀಲಿಲ್ಲ. ಸಣ್ಣ ಪುಟ್ಟ ಖಂಡನೆ ಹಾಗೆ ಪ್ರತಿಭಟನೆಗಳಿಗೆ ಆ ಒಂದು ಹೋರಾಟ ಸೀಮಿತ ಆದವು. ಮೋದಿ ನೇತೃತ್ವದ ಸರ್ಕಾರ ಖಾಸಗೀಕರಣಕ್ಕೆ ಆದ್ಯತೆಯನ್ನ ನೀಡ್ತಾ ಇದೆ. ಸರ್ಕಾರಿ ಹುದ್ದೆಗಳು ವರ್ಷದಿಂದ ವರ್ಷಕ್ಕೆ ಇಳಿಮುಖ ಆಗ್ತಾ ಇವೆ. ದಲಿತರಿಗೆ ನೀಡುವಂಥ ಮೀಸಲಾತಿ ಅರ್ಥ ಪಡಿಬೇಕಾದ್ರೆ ಖಾಸಗಿ ವಲಯದಲ್ಲೂ ಕೂಡ ಈ ಮೀಸಲಾತಿ ಜಾರಿಗೊಳ್ಬೇಕು. ಅದಕ್ಕಾಗಿ ಹೋರಾಟಗಳು ನಡಿಬೇಕಾಗಿದೆ. ಆದ್ರೆ ಅದಕ್ಕಾಗಿ ಯಾವುದೇ ಬೀದಿ ಹೋರಾಟಗಳು ಇಲ್ಲಿವರೆಗೂ ನಡೆದಿಲ್ಲ. ಒಳ ಮೀಸಲಾತಿಯನ್ನು ಘೋಷಿಸುವಂತಹ ಸಂದರ್ಭದಲ್ಲೇ ಸುಪ್ರೀಂ ಕೋರ್ಟ್ ಕೆನೆ ಪದರವನ್ನು ಉಲ್ಲೇಖ ಮಾಡಿದೆ. ದಲಿತರ ಬಟ್ಟಲಿನ ಕೆನೆಗಳು ಮಾತ್ರನೇ ಯಾಕೆ ನಮ್ಮ ನ್ಯಾಯ ವ್ಯವಸ್ಥೆ ಕಾಣಿಸ್ತಾ ಇದೆ? ತಮ್ಮ ಮೀಸಲಾತಿಯ ಪಾಲನ್ನ ಯಾರು ಕದಿಯೋದಕ್ಕೆ ಸಂಚು ನಡೆಸಿದ್ದಾರೆ ಅನ್ನೋದು ಇಷ್ಟೊಂದು ಸ್ಪಷ್ಟವಾಗಿದ್ದಾಗಲೂ ಕೂಡ ದಲಿತರು ಎಡ ಬಲ ಅಂತ ಇಬ್ಬಾಗವಾಗಿ ಪರಸ್ಪರರಲ್ಲಿ ಶೋಷಕರನ್ನು ಹುಡುಕ್ತಾ ಇರೋದು ಕಾಲದ ಅತಿ ದೊಡ್ಡ ವ್ಯಂಗ್ಯ ಆಗಿದೆ.
ಮಾದಿಗ ಸಮುದಾಯ ಹೊಲೆಯರನ್ನ ಹಾಗೆ ಹೊಲೆಯ ಸಮುದಾಯ ಮಾದಿಗರನ್ನ ಶತ್ರುಗಳಾಗಿ ಕಲ್ಪಿಸಿಕೊಂಡಿರೋದು ದುರಂತ ಇಲ್ಲಿ. ಆದ್ರೆ ನಿಜಕ್ಕೂ ದಲಿತರ ಮೀಸಲಾತಿಯನ್ನ ಕಸಿದುಕೊಂಡವ್ರು ಯಾರು ಅನ್ನೋದು ದಲಿತ ನಾಯಕರಿಗೆ ಗೊತ್ತಿಲ್ವಾ? ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಸಲ್ಲಿಕೆ ಆದ ಬೆನ್ನಿಗೇನೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗತ್ತೆ ಅನ್ನುವಂಥ ಒಂದು ಆತಂಕ ಹೊಲೆಯ ಸಮುದಾಯವನ್ನ ಕಾಡ್ತು. ಅವ್ರ ಹೇಳಿಕೆಗಳು ಇತ್ತ ಮಾದಿಗ ಸಮುದಾಯದೊಳಗೂ ಕೂಡ ಆತಂಕ ಹಾಗೆ ಅಭದ್ರತೆಯನ್ನ ಬಿತ್ತಿದ್ವು. ಉಭಯ ಸಮುದಾಯಗಳಿಗೆ ವಾಸ್ತವವನ್ನ ತಿಳಿಸ್ಕೊಡ್ಬೇಕಾದಂಥ ಬಹುತೇಕ ನಾಯಕರು ಮೇಲ್ಜಾತಿಯ ರಾಜಕೀಯದ ದಾಳಗಳಾಗಿ ತಮ್ಮ ನಿಜವಾದ ಉದ್ದೇಶವನ್ನ ಮರಿತಾ ಇದ್ದಾರೆ. ಈಗ ಜಾರಿಯಾಗಿರುವಂತಹ ಒಳ ಮೀಸಲಾತಿ ದಲಿತ ಸಮುದಾಯವನ್ನ ಎರಡಾಗಿ ಒಡೆಯೋದಕ್ಕೆ ಯಾರೂ ಕೂಡ ಅವಕಾಶವನ್ನ ನೀಡಬಾರ್ದು. ಹಾಗಾದ್ರೆ ಈ ಒಳ ಮೀಸಲಾತಿಯಿಂದ ದಲಿತರ ಸಾಮಾಜಿಕ ಆರ್ಥಿಕ ಬದುಕಿನ ಮೇಲೆ ಯಾವ ಪರಿಣಾಮ ಕೂಡ ಬೀರಲಾರದು. ಬದಲಿಗೆ ಅದು ಅವರನ್ನ ಸಮಾಜದಲ್ಲಿ ಇನ್ನಷ್ಟು ಮೂಲೆಗುಂಪು ಮಾಡಲಿದೆ. ರಾಜಕೀಯವಾಗಿ ಅವ್ರ ಪ್ರಾತಿನಿಧ್ಯ ಇನ್ನಷ್ಟು ಕುಗ್ಗು ಹೋಗುತ್ತೆ. ಹಾಗಾದಲ್ಲಿ ಅದು ಅವ್ರ ಸಾಮಾಜಿಕ ಮತ್ತೆ ಆರ್ಥಿಕ ಬದುಕಿನ ಮೇಲೆ ಇನ್ನಷ್ಟು ದುಷ್ಪರಿಣಾಮಗಳನ್ನ ಬೀರುತ್ತೆ. ಈ ಹಿನ್ನೆಲೆಯಲ್ಲಿ ಜಾತಿ ವ್ಯವಸ್ಥೆಯ ಒಳಸಂಚುಗಳನ್ನ ಅರ್ಥಕೊಂಡು ದಲಿತರು ತಮ್ಮ ತಳಸ್ತರದ ಬಂಧುಗಳನ್ನ ಜೊತೆಯಾಗಿಸ್ಕೊಂಡು ಸಂಘಟಿತರಾಗಬೇಕಾಗಿದೆ. ಮೂಗಿಗೆ ಒರೆಸಿದ ಬೆಣ್ಣೆಯ ಆಸೆಗೆ ಬಲಿ ಬಿದ್ದು ತಟ್ಟೆಯಲ್ಲಿರುವಂತಹ ಮುದ್ದೆಯನ್ನ ಕಳೆದುಕೊಳ್ಳುವಂತಹ ಸ್ಥಿತಿ ಯಾವ ಕಾರಣಕ್ಕೂ ದಲಿತರದ್ದಾಗಬಾರ್ದು. ಈ ಬಗ್ಗೆ ನೀವೇನ್ ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ಇದ್ರ ಕುರಿತಾಗಿ ನಿಮಗೆ? ಅದನ್ನೇ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.